ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅನ್ನೋ ಆರೋಪ ಮಾಡ್ತಿದ್ರಿ. ಇವಾಗ ಕಳೆದ ನಾಲ್ಕು ತಿಂಗಳಲ್ಲಿ ನಾನ್ನೂರ ಮೂವತ್ತು ಕೊಲೆಗಳು ಆಗಿದ್ವು, ಸಾಲು ಸಾಲು ಕೊಲೆಗಳು. ಮೊನ್ನೆ ಅಷ್ಟೇ ಅಂಜಲಿ ನಿಂಬಾಳ್ಕರ್ ಅಂಜಲಿ ಅವರು ಇದ ಹತ್ಯೆ ಆಯಿತು ಸರ್.
ರಾಜ್ಯದಲ್ಲಿ ಒಂದು ಕ್ರೈಮ್ ರಾಜ್ಯ ಆಗೋಗ್ಬಿಟ್ಟಿದೆ. ರಾಜ್ಯ ಗೃಹ ಇಲಾಖೆಯನ್ನ ಕೇಳೋರು ಹೇಳೋರು ಯಾರೂ ಇಲ್ಲ. ಯಾಕೆಂದ್ರೆ ಗೃಹ ಗೃಹ ಇಲಾಖೆ ಪರಮೇಶ್ವರ್ ಕೈಯಲ್ಲಿ ಇಲ್ಲೇ ಇಲ್ಲ. ಯಾರೋ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಇದನ್ನು. ಗೃಹ ಸಚಿವರ ಅಣತಿಯಂತೆ ಏನೂ ನಡೀತಾ ಇಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ಏನೂ ನಡೀತಾ ಇಲ್ಲ. ಕ್ರೈಮ್ ರಾಜ್ಯ ಆಗಿದೆ. ಕೊಲೆ, ಸುಲಿಗೆ, ಅತ್ಯಾಚಾರ ನಿರಂತರ. ಒಂದೇ ತಿಂಗಳಲ್ಲಿ ನೇಹಾ ಕೊಲೆ ಆದ ಒಂದೇ ಒಂದು ತಿಂಗಳು ಇನ್ನೂ ಆರೇ ಇಲ್ಲ. ಅದರ ಇದು ಮಣ್ಣು ಮೋಣಿರೋದು ಇನ್ನೂ ಆರೇ ಇಲ್ಲ, ಮಣ್ಣಾರಿಲ್ಲ. ಅಂಥದ್ರಲ್ಲೇ ಇನ್ನೊಂದು ಕೊಲೆ, ಅಂಜಲಿ ಕೊಲೆ ಆಗಿದೆ. ಅಂದ್ರೆ ಕಾಂಗ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ತರ ರೌಡಿಗಳಿಗೆ, ಕೊಲೆ ಮಾಡ್ ಕಲ್ಗುಡುಗರಿಗೆ ಹಬ್ಬ. ಕಾಂಗ್ರೆಸ್ ಬಂತು ಅಂದ್ರೆ ಕೊಲೆಗಡುಗರಿಗೆ ಹಬ್ಬ, ಹಬ್ಬ ಮಾಡ್ತಾರೆ ಎಲ್ಲರೂ ಕೂಡ. ಈ ಹಬ್ಬಕ್ಕೆ ಕಾಂಗ್ರೆಸ್ ಅವರೇ ನೇರ ಕಾರಣ. ಇವತ್ತು ಹೇಳಿದ್ದಾರೆ ಯಾರು, ಅಂಜಲಿ ಅವರ ಏನೇ ಹೆಣ್ಮಗಳ ಕೊಲೆ ಆಗಿದೆ, ಅವರ ತ ಮನೆಯವ್ರು ಹೇಳಿದ್ದಾರೆ, ಅವ್ರ ತಾಯಿ, ಅವರ ತಂಗಿ, ಅಕ್ಕ ಯಾರೋ ಹೇಳಿದ್ದಾರೆ, ನೇಣು ಹಾಕ್ಬೇಕು, ಗಲ್ಲಿಗೇರ್ಸ್ಬೇಕು ಅಂತ. ಇಲ್ಲಿ ಗಲ್ಲಿಗೇರ್ಸ್ಬೇಕಾದ್ರೆ ಅವನ್ನಲ್ಲ, ಈ ರಾಜ್ಯ ಸರ್ಕಾರವನ್ನೇ ಗಲ್ಲಿಗೇರ್ಸ್ಬೇಕು. ಇವತ್ತು ರಾಜ್ಯ ಸರ್ಕಾರ ಅಪರಾಧಿ ಸ್ಥಾನದಲ್ಲಿರೋದು, ರಾಜ್ಯ ಸರ್ಕಾರವನ್ನೇ ಇವತ್ತು ಗಲ್ಲಿಗೇರ್ಸ್ಬೇಕು. ಇದಕ್ಕೆಲ್ಲ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋದು ಇಲ್ಲಿನ ಕಾಂಗ್ರೆಸ್ ಸರ್ಕಾರ. ಭಯೋತ್ಪಾದಕರು ಇರ್ಬೋದು, ಕೊಲೆಗಡಕರು ಇರ್ಬೋದು, ಸುಲಿಗೆಕೋರರಿಗೆ ಬಂದಂತ ಒಂದು ವರ್ಷದಲ್ಲಿ ಮಳೆ ಬರದಿದ್ರು ಅದಕ್ಕಿಂತ ಜಾಸ್ತಿ, ಮಳೆಗಿಂತ ಜಾಸ್ತಿ ಕೊಲೆಗಡಕರ ಕಾಟನೇ ಜಾಸ್ತಿ ಆಗ್ಬಿಟ್ಟಿದೆ. ಮಳೆ ಬಂದ್ರೆ ಏನೇನು ಅನಾಹುತ ಆಗ್ಬೋದು ಇತ್ತೋ ಅದಕ್ಕಿಂತ ಜಾಸ್ತಿ ಅನಾಹುತಗಳು ಇವತ್ತು ಕೊಲೆಗಡಕರಿಂದ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಅದರಿಂದ ಬ ಸಿದ್ದರಾಮಯ್ಯನವ್ರು ಬಂದ್ರೆ ಬರಗಾಲ, ಮಳೆನೂ ಬರಲ್ಲ, ಅದು ಬೇರೆ ಪ್ರಶ್ನೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ್ರೆ ಕೊಲೆಗಳ ಮಳೆ ಸುರಿದಂಗೆ, ಮಳೆ ಹಂಗೆ ಸುರಿತತ್ತೋ ಹಂಗೆ ಕೊಲೆಗಡಕರ ರಾಜ್ಯ ಆಗ್ಬಿಟ್ಟಿದೆ, ಕ್ರೈಮ್ ರಾಜ್ಯ ಆಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ. ರಾಜ್ಯ ಸರ್ಕಾರ ಸತ್ತೋಗಿರುವಂಥ ಸರ್ಕಾರ ಇದು, ಕೋಮಾ ಸ್ಟೇಜಲ್ಲಿ ಇದೆ ಸರ್ಕಾರ.